We not only preach that we must have a good inner life.
ನಾವು ಕೇವಲ ಒಳಗಿನ ಒಳ್ಳೆಯ ಜೀವಿತವನ್ನು ಹೊಂದಿರಬೇಕು ಎನ್ನುವುದನ್ನು ಮಾತ್ರ ಬೋಧಿಸುವುದಿಲ್ಲ.
That is one of the major messages we preach,
ಅದು ನಾವು ಬೋಧಿಸುವಂಥ ಸಂದೇಶದಲ್ಲಿ ಬಹಳ ಪ್ರಮುಖವಾದಂಥ ಸಂದೇಶ.
because that is almost like the first standard lesson.
ಅದು ಒಂದು ರೀತಿ ಮೊದಲನೇ ತರಗತಿಯ ಸಂದೇಶವಿದ್ದಂತೆ.
But we must not remain there forever.
ಆದರೆ ನಾವು ಅಲ್ಲಿಯೇ ಉಳಿದುಕೊಂಡು ಬಿಡಬಾರದು.
We have to go on from there.
ನಾವು ಅಲ್ಲಿಂದ ಮುಂದಕ್ಕೆ ಹೋಗಬೇಕು.
The next thing that God wants to do is to make two people one.
ಮುಂದಿನ ಸಂಗತಿ ದೇವರು ಮಾಡುವಂಥದ್ದೇನಪ್ಪ ಅಂದರೆ ಇಬ್ಬರು ಜನರನ್ನ ಒಂದಾಗಿ ಮಾಡುವಂಥದ್ದಾಗಿದೆ.
Now, you can't make two people one before you first purify their hearts.
ನೀವು ಇಬ್ಬರನ್ನ ಒಂದಾಗಿ ಮಾಡಲು ಆಗುವುದಿಲ್ಲ ಮೊದಲು ಅವರ ಹೃದಯವನ್ನು ಶುದ್ಧೀಕರಿಸದ ಹೊರತು.
So that's why we first preach how God can cleanse our heart.
ಹಾಗಾಗಿ ದೇವರು ಹೇಗೆ ನಮ್ಮ ಹೃದಯವನ್ನು ಶುದ್ಧೀಕರಿಸಬಲ್ಲನು ಎಂಬುದರ ಕುರಿತು ಮೊದಲು ಬೋಧನೆ ಮಾಡುತ್ತೇವೆ.
Then the second step is that He makes us one.
ಎರಡನೇ ಹಂತ ಆತನು ನಮ್ಮನ್ನು ಒಂದಾಗಿ ಮಾಡುವಂಥದ್ದಾಗಿದೆ.
Then He adds a third person. Then three people become one.
ನಂತರ ಮೂರನೇ ವ್ಯಕ್ತಿಯನ್ನು ಸೇರಿಸುತ್ತಾನೆ, ಮೂವರು ಒಂದಾಗುತ್ತಾರೆ.
Like that, four, five, ten, fifteen,
ಆ ರೀತಿ ನಾಲ್ಕು, ಐದು, ಹತ್ತು, ಹದಿನೈದು,
or sixty, hundred.
ಅರವತ್ತು, ನೂರು
They must become one.
ಅವರು ಒಂದಾಗಬೇಕು.
You know, that is how God builds the body of Jesus Christ.
ನಿಮಗೆ ಗೊತ್ತಿದೆನಾ, ಆ ರೀತಿಯಾಗಿ ದೇವರು ಕ್ರಿಸ್ತನ ದೇಹವನ್ನು ಕಟ್ಟುತ್ತಾರೆ.
The church is called the body of Jesus Christ.
ಸಭೆಯು ಕ್ರಿಸ್ತನ ದೇಹ ಎಂಬುದಾಗಿ ಕರೆಯಲ್ಪಡುತ್ತದೆ.
And why does he use the word body?
ಯಾಕೆ ದೇವರು ದೇಹ ಎಂಬ ಪದವನ್ನು ಉಪಯೋಗಿಸಿದರು?
Because a body has got many members.
ಯಾಕೆಂದರೆ ದೇಹವು ಅನೇಕ ಅಂಗಾಂಗಗಳನ್ನು ಹೊಂದಿಕೊಂಡಿದೆ.
One head,
ಒಂದು ತಲೆಯು,
but many members.
ಅನೇಕ ಅಂಗಾಂಗಗಳು.
So the church is Jesus Christ is the head.
ಸಭೆಗೆ ಕ್ರಿಸ್ತನು ತಲೆಯಾಗಿದ್ದಾನೆ, ಅಂದರೆ ಶಿರಸ್ಸಾಗಿದ್ದಾನೆ.
Christ is the head, and all of us are members.
ಕ್ರಿಸ್ತನು ಶಿರಸ್ಸಾಗಿದ್ದಾನೆ, ಮಿಕ್ಕಿದವರೆಲ್ಲ ಅಂಗಾಂಗಗಳಾಗಿದ್ದೇವೆ, ಅಂದರೆ ಸದಸ್ಯರಾಗಿದ್ದೇವೆ.
Now, each member has got a different function.
ಪ್ರತಿಯೊಂದು ಅಂಗವು ಬೇರೆ ಬೇರೆ ಕಾರ್ಯವನ್ನು ಹೊಂದಿರುವಂಥದ್ದಾಗಿದೆ.
The tongue can talk,
ನಾಲಿಗೆಯು ಮಾತನಾಡುತ್ತದೆ,
but the hand cannot talk.
ಕೈ ಮಾತನಾಡಲು ಆಗುವುದಿಲ್ಲ.
But do you say the hand is useless because it cannot talk?
ಕೈ ಮಾತನಾಡಕ್ಕೆ ಬರೋಲ್ಲ ಅಂತ ಅದು ಪ್ರಯೋಜನಕ್ಕೆ ಬಾರದಾ?
No, it's very useful.
ಇಲ್ಲ, ಬಹಳ ಉಪಯೋಗಕಾರಿ.
The ear cannot talk.
ಕಿವಿ ಮಾತಾಡೋಕ್ಕಾಗಲ್ಲ, ಕಾಲು ಮಾತಾಡೋಕ್ಕಾಗಲ್ಲ.
Leg cannot talk. So don't feel discouraged if you can't preach like I preach.
ಹಾಗಾಗಿ ನಾನು ಬೋಧಿಸಿದಂತೆ ನೀವು ಬೋಧಿಸ್ಲಿಕ್ಕಾಗಿಲ್ಲ ಅಂದರೆ ನಿರುತ್ಸಾಹ ಪಡಬೇಡ್ರಿ.
That may not be your calling in the body of Christ.
ಕ್ರಿಸ್ತನ ದೇಹದಲ್ಲಿ ಅದು ನಿಮ್ಮ ಕರೆ ಆಗದೇ ಇರಬಹುದು.
See, the hand cannot talk, but it's quite happy to be the hand.
ನೋಡ್ರಿ, ಕೈ ಮಾತಾಡೋಕ್ಕಾಗೋದಿಲ್ಲ, ಆದರೆ ಅದು ಕೈ ಆಗಿರುವುದರಲ್ಲಿಯೇ ತೃಪ್ತಿ ಹೊಂದುತ್ತದೆ.
So we must all be happy to be what God has made us to be in the body of Christ.
ಕ್ರಿಸ್ತನ ದೇಹದಲ್ಲಿ ನಮ್ಮೆಲ್ಲರನ್ನು ಯಾವ ರೀತಿ ದೇವರು ಮಾಡಿದ್ದಾನೋ ಅಥವಾ ಇಟ್ಟಿದ್ದಾನೋ ಅದರಲ್ಲಿ ನಾವು ಸಂತೋಷಿಸಬೇಕು.
And it's amazing how God has given so many wonderful gifts to so many people in the church.
ಇದು ಒಂದು ವಿಸ್ಮಯ. ದೇವರು ಸಭೆಯಲ್ಲಿ ಅದ್ಭುತವಾದಂಥ ಅನೇಕ ವರಗಳನ್ನು ಅನೇಕರಿಗೆ ನೀಡಿರುವುದನ್ನು ನೋಡುವಾಗ
You know, even some of the sisters who you never see them in front, but they're praying, praying, praying. That is how the church is built.
ನಿಮಗೆ ಗೊತ್ತಾ, ಕೆಲವು ಸಹೋದರಿಯರು ನೀವು ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ಪ್ರಾರ್ಥಿಸುತ್ತಿರುತ್ತೀರಿ, ಪ್ರಾರ್ಥನೆ ಮಾಡುತ್ತಲೇ ಇರುತ್ತೀರಿ. ಆ ರೀತಿಯಾಗಿ ಸಭೆಯು ಕಟ್ಟಲ್ಪಡುವುದು.
It's like inside the body, there are so many parts inside the body that are doing work twenty-four hours in the body.
ದೇಹದ ಒಳಭಾಗದಲ್ಲಿರುವಂತೆ
We don't know that.
ದೇಹದ ಒಳಗಡೆ ಅನೇಕ ಭಾಗಗಳು ಅನೇಕ ರೀತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿರ್ತವೆ, ನಮಗದು ಗೊತ್ತಾಗೋದಿಲ್ಲ.
The heart is pumping the blood.
ಹೃದಯವು ರಕ್ತವನ್ನು ಪಂಪ್ ಮಾಡುತ್ತಿರುತ್ತದೆ, ಅಂದರೆ ಒತ್ತಿ ನೂಕುತ್ತಿರುತ್ತದೆ.
There are so many other parts of the body doing many, many jobs inside this body twenty-four hours.
ದೇಹದಲ್ಲಿ ಅನೇಕ ಅನೇಕ ಭಾಗಗಳು ದಿನದ ಇಪ್ಪತ್ನಾಲ್ಕು ಗಂಟೆ ಅನೇಕ ಅನೇಕ ಕಾರ್ಯಗಳನ್ನು ಮಾಡುತ್ತಿರುತ್ತವೆ.
We don't see them.
ನಾವು ಅವುಗಳನ್ನು ನೋಡೋಕ್ಕಾಗೋದಿಲ್ಲ.
But just because you don't see them doesn't mean they're not doing anything.
ಅವನ್ನ ನಾವು ನೋಡೋಕ್ಕಾಗದೇ ಇರೋದ್ರಿಂದ ಅವು ಏನೂ ಮಾಡ್ತಾ ಇಲ್ಲ ಅಂತ ಅಲ್ಲ ಅರ್ಥ.
And just because you don't see them, don't think they're not important.
ನೀವು ಅವುಗಳನ್ನು ನೋಡದೇ ಇರುವ ಕಾರಣದಿಂದ ಅವುಗಳು ಪ್ರಮುಖವಲ್ಲ ಅಂತ ಅಲ್ಲ.
Every part of the body is important.
ದೇಹದ ಪ್ರತಿಯೊಂದು ಭಾಗವು ಮುಖ್ಯವಾಗಿದೆ.
And some of the things which are not seen are more important than the things that are seen.
ಕಾಣುವಂಥ ಸಂಗತಿಗಳಿಗಿಂತ ಕಾಣದೇ ಇರುವಂಥ ಸಂಗತಿಗಳು ಎಷ್ಟೋ ಹೆಚ್ಚು ಪ್ರಮುಖವಾಗಿರುತ್ತವೆ.
So, in a local church, don't be disturbed if you are one of the unseen members who never stand in a pulpit.
ಅದೇ ರೀತಿಯಾಗಿ ಸ್ಥಳೀಯ ಸಭೆಯಲ್ಲಿ ನೀವು ವೇದಿಕೆಯ ಮೇಲೆ ಕಾಣಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತಂದರೆ ಅದರಿಂದ ತೊಂದರೆಗೀಡು ಮಾಡ್ಕೋಬೇಡ್ರಿ.
Seek to be one.
ಒಂದಾಗಿರಲು ಪ್ರಯತ್ನ ಮಾಡ್ರಿ.
Do whatever you can to build the unity in the church.
ಸಭೆಯಲ್ಲಿ ಐಕ್ಯತೆಯನ್ನು ಕಟ್ಟಲು ನಿಮ್ಮ ಕೈಯಲ್ಲಿ ಏನಾಗತ್ತಲ್ಲ ಅದನ್ನು ಮಾಡಲು ಪ್ರಯತ್ನಿಸಿರಿ.
Like in a home.
ಅದು ಕುಟುಂಬದಲ್ಲಿ ಇದ್ದಂತೆ.
The unity in the church must begin with the unity in your home.
ಸಭೆಯಲ್ಲಿನ ಐಕ್ಯತೆಯು ಮೊದಲು ಕುಟುಂಬದೊಟ್ಟಿಗಿನ ಐಕ್ಯತೆಯಿಂದ ಪ್ರಾರಂಭವಾಗಬೇಕು.
Let me show you a verse in Proverbs.
ನಾನು ನಿಮಗೆ ಒಂದು ವಚನವನ್ನು ತೋರಿಸಿಕೊಡ್ತೇನೆ. ಜ್ಞಾನೋಕ್ತಿಗಳು
Proverbs fourteen and verse one says,
ಜ್ಞಾನೋಕ್ತಿಗಳು ಹದಿನಾಲ್ಕು ಒಂದನೇ ವಚನ ಈ ರೀತಿಯಾಗಿ ಹೇಳುತ್ತೆ.
Proverbs fourteen verse one,
ಜ್ಞಾನೋಕ್ತಿಗಳು ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನ.
the wise woman builds her house, The foolish woman tears it down with her hands.
ಜ್ಞಾನಿಯಾದ ಪ್ರತಿ ಸ್ತ್ರೀಯು ತನ್ನ ಮನೆಯನ್ನು ಕಟ್ಟುತ್ತಾಳೆ, ಆದರೆ ಬುದ್ಧಿಹೀನಳೋ ತನ್ನ ಕೈಗಳಿಂದಲೇ ಅದನ್ನು ಕಿತ್ತು ಹಾಕುತ್ತಾಳೆ.
Now, according to that verse, who builds the house? Is it the man or the woman?
ಈ ಒಂದು ವಚನದ ಪ್ರಕಾರವಾಗಿ ಮನೆಯನ್ನು ಕಟ್ಟುವಂಥವರು ಯಾರು? ಪುರುಷನ ಅಥವಾ ಸ್ತ್ರೀನ?
It's written in your Bible.
ನಿಮ್ಮ ಸತ್ಯವೇದದಲ್ಲಿ ಅದು ಬರೆಯಲ್ಪಟ್ಟಿದೆ.
The men have to humble themselves and say, it says the woman builds the house.
ಪುರುಷರು ತಮ್ಮನ್ನು ತಾವು ತಗ್ಗಿಸಿಕೊಂಡು ಈ ರೀತಿ ಹೇಳಬೇಕು, ಸ್ತ್ರೀಯು ಮನೆಯನ್ನು ಕಟ್ಟುವಾತಳಾಗಿದ್ದಾಳೆ ಅಂತ.
It's true.
ಅದು ಸತ್ಯ ಕೂಡ.
You know why?
ನಿಮಗೆ ಗೊತ್ತಾ ಯಾಕೆ ಅಂತ?
Because of two reasons.
ಅದಕ್ಕೆ ಎರಡು ಕಾರಣಗಳಿವೆ.
One,
ಮೊದಲನೆಯದು,
the woman has to submit to the man.
ಸ್ತ್ರೀಯು ಪುರುಷನಿಗೆ ಅಧೀನಳಾಗಬೇಕಾಗುತ್ತದೆ.
Jesus submitted to the Father.
ಯೇಸು ಸ್ವಾಮಿಯು ತಂದೆಗೆ ಅಧೀನರಾಗಿದ್ದರು.
That is how he defeated Satan, who rebelled against God.
ಆ ರೀತಿಯಾಗಿ ದೇವರ ವಿರುದ್ಧವಾಗಿ ತಿರುಗಿ ಬಿದ್ದಂಥ ಸೈತಾನನನ್ನು ಸೋಲಿಸಿದರು.
How did sin come into the world?
ಹೇಗೆ ಪಾಪವು ಲೋಕಕ್ಕೆ ಬಂತು?
Because one angel rebelled against God and God pushed him out, he became Satan.
ಒಬ್ಬ ದೂತನು ದೇವರ ವಿರುದ್ಧವಾಗಿ ತಿರುಗಿ ಬಿದ್ದನು. ದೇವರು ಆತನನ್ನು ತಳ್ಳಿಬಿಟ್ಟಿದ್ದಕ್ಕಾಗಿ ಆತನು ಸೈತಾನನಾದನು.
Sin did not come through adultery and murder, it came through rebellion.
ಪಾಪವು ವ್ಯಭಿಚಾರ ಮತ್ತು ಕೊಲೆಯ ಮುಖಾಂತರ ಬಂದದ್ದಲ್ಲ, ಅದು ತಿರುಗಿ ಬೀಳುವಂಥ ಆತ್ಮದಿಂದ ಬಂದಂಥದ್ದಾಗಿದೆ.
So salvation has to come through the opposite of that.
ರಕ್ಷಣೆಯು ಅದರ ವಿರುದ್ಧವಾಗಿ ಬರಬೇಕಾಗಿತ್ತು.
Jesus did not bring salvation by just saying, I did not lust after women, I did not tell any lies.
ನಾನು ಹೆಣ್ಣನ್ನು ಮೋಹಿಸಿಲ್ಲ, ಸುಳ್ಳನ್ನು ಹೇಳಲಿಲ್ಲ ಎನ್ನುವುದರ ಮುಖಾಂತರವಾಗಿ ಯೇಸುಸ್ವಾಮಿ ರಕ್ಷಣೆಯನ್ನು ತರಲಿಲ್ಲ.
No, that, he, that is all true, but that's not how he brought salvation.
ಇಲ್ಲ, ಅದೆಲ್ಲ ಸತ್ಯ ಇದ್ರೂ ಕೂಡ ಆ ರೀತಿಯಾಗಿ ಯೇಸು ರಕ್ಷಣೆಯನ್ನು ತರಲಿಲ್ಲ.
He was tempted like us, but he did not sin. But that didn't bring salvation.
ಆತನು ನಮ್ಮ ಹಾಗೆ ಶೋಧಿಸಲ್ಪಟ್ಟರೂ ಪಾಪ ಮಾಡಲಿಲ್ಲ, ಅದು ರಕ್ಷಣೆ ತರಲಿಲ್ಲ.
Salvation came by his doing the opposite of what that angel did, by submission to God one hundred percent.
ದೂತನು ಏನ್ ಮಾಡಿದ್ನಲ್ಲ ಅದರ ವಿರುದ್ಧವಾಗಿ ಯೇಸು ಶೇಕಡ ನೂರರಷ್ಟು ತಂದೆಗೆ ಅಧೀನರಾಗುವುದರ ಮುಖಾಂತರ ರಕ್ಷಣೆಯು ಬಂದಿತು.
In the world, there's a spirit of rebellion
ಲೋಕದಲ್ಲಿ ತಿರುಗಿ ಬೀಳುವಂತ ಆತ್ಮ ಇದೆ ಎಲ್ಲ ಕಡೆ.
everywhere. In politics, there's rebellion.
ರಾಜಕೀಯದಲ್ಲೂ ಕೂಡ ತಿರುಗಿ ಬೀಳುವಂತ ಆತ್ಮ ಇದೆ.
In schools, children rebel against the
ಶಾಲೆಯಲ್ಲಿ ಮಕ್ಕಳು ಶಿಕ್ಷಕರ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ.
And in the world, there's all types of people who are rebelling against the government.
ಲೋಕದಲ್ಲಿ ಎಲ್ಲ ವರ್ಗದ ಜನರು ಸರ್ಕಾರದ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ.
And in so many homes, there's rebellion.
ಅನೇಕ ಕುಟುಂಬಗಳಲ್ಲಿ ತಿರುಗಿ ಬೀಳುವಂತ ಆತ್ಮ ಇದೆ.
That is all because the devil is ruling in all these places.
ಇದೆಲ್ಲ ಏನಕ್ಕಾಗಪ್ಪ ಅಂದರೆ ಸೈತಾನನು ಈ ಎಲ್ಲ ಸ್ಥಳಗಳಲ್ಲಿ ಅಧಿಕಾರವನ್ನು ಮಾಡುತ್ತಿದ್ದಾನೆ.
But now we find a Christian home
ನಾವು ಈಗ ಕ್ರೈಸ್ತ ಕುಟುಂಬವನ್ನು ನೋಡುವಾಗ ಅಲ್ಲಿ ಸ್ತ್ರೀಯು
where a woman submits to her husband
ತನ್ನ ಗಂಡನಿಗೆ ಅಧೀನಳಾಗಿರುತ್ತಾಳೆ.
and drives out the spirit of the devil from that home
ಆ ಕುಟುಂಬದಿಂದ ಸೈತಾನನ ಆತ್ಮವನ್ನು ಹೊರದಬ್ಬುತ್ತಾಳೆ,
and brings the spirit of Christ,
ಕ್ರಿಸ್ತನ ಆತ್ಮವನ್ನು ತರುತ್ತಾಳೆ.
and salvation comes there.
ಅಲ್ಲಿ ರಕ್ಷಣೆ ಬರುತ್ತೆ.
That's why it says a woman builds the house.
ಅದಕ್ಕಾಗಿ ಇಲ್ಲಿ ಹೇಳುತ್ತೆ, ಸ್ತ್ರೀಯು ತನ್ನ ಮನೆಯನ್ನು ಕಟ್ಟುತ್ತಾಳೆ ಎಂಬುದಾಗಿ.
And then when she builds the house with her submission to her husband,
ಆಕೆಯು ತನ್ನ ಗಂಡನಿಗೆ ಅಧೀನಳಾಗುವ ಮುಖಾಂತರ ಮನೆಯನ್ನು ಕಟ್ಟುವಾಗ
the husband can learn from that to submit to Christ in his life.
ಗಂಡನು ಅದರಿಂದ ಕಲಿತುಕೊಂಡು ತನ್ನ ಜೀವಿತದಲ್ಲಿ ಕ್ರಿಸ್ತನಿಗೆ ಅಧೀನತೆಯನ್ನು ಕಲಿತುಕೊಳ್ಳಬೇಕು.
Many husbands tell their hus- wives, you must submit to me. Brother Zac also said it, you remember?
ಅನೇಕ ಗಂಡಂದಿರು ಹೆಂಡತಿ ಹೇಳ್ತಾರೆ, ನೀನು ನನಗೆ ಅಧೀನಳಾಗಬೇಕು. ಸಹೋದರ ಝಾಕ್ರವ್ರು ಹೇಳಿಲ್ವಾ, ನೆನಪಿಲ್ವಾ ನಿಂಗೆ ಅಂತ?
Didn't you hear the message?
ನೀನು ಸಂದೇಶವನ್ನು ಕೇಳಿಸ್ಕೊಂಡಿಲ್ವಾ?
Yeah, but Brother Zac said also the husband must learn how to submit to Christ.
ಸಹೋದರ ಝಾಕ್ರವರು ಹೀಗೂ ಹೇಳಿದ್ದಾರೆ, ಗಂಡನು ಇದರಿಂದ ಕಲಿತುಕೊಂಡು ಕ್ರಿಸ್ತನಿಗೆ ಅಧೀನನಾಗಬೇಕು ಅಂತ.
It's an order.
ಅದು ಒಂದು ಕ್ರಮ.
Husband must submit to Christ.
ಗಂಡನು ಕ್ರಿಸ್ತನಿಗೆ ಅಧೀನನಾಗಬೇಕು,
The wife must submit to the husband.
ಹೆಂಡತಿ ಗಂಡನಿಗೆ ಅಧೀನಳಾಗಬೇಕು, ಮಕ್ಕಳು ತಮ್ಮ ತಂದೆ ತಾಯಿಗೆ ಅಧೀನರಾಗಬೇಕು.
And children must submit to the parents. Submission, submission, submission.
ಅಧೀನತೆ, ಅಧೀನತೆ, ಅಧೀನತೆ.
Let me say that again.
ನಾನು ಮತ್ತೊಮ್ಮೆ ಹೇಳ್ತೇನೆ,
The husband submits to Christ,
ಗಂಡನು ಕ್ರಿಸ್ತನಿಗೆ ಅಧೀನನಾಗುವಂಥದ್ದು
everything.
ಎಲ್ಲದರಲ್ಲೂ ಕೂಡ, ಹೆಂಡತಿ ಗಂಡನಿಗೆ ಅಧೀನಳಾಗುವಂಥದ್ದು ಪ್ರತಿಯೊಂದಕ್ಕೂ,
The wife submits to the husband in everything. The children submit to the parents
ಮಕ್ಕಳು ತಂದೆ ತಾಯಿಗೆ ಅಧೀನರಾಗ್ತಾರೆ ಪ್ರತಿಯೊಂದರಲ್ಲೂ.
in everything. Submission, submission, submission.
ಅಧೀನತೆ, ಅಧೀನತೆ, ಅಧೀನತೆ.
There's no place for Satan in that house
ಅಂತಹ ಮನೆಯಲ್ಲಿ ಸೈತಾನನಿಗೆ ಅವಕಾಶವೂ ಇರುವುದಿಲ್ಲ.
because he comes with rebellion.
ಯಾಕಂದರೆ ಆತನು ತಿರುಗಿ ಬೀಳುವಂಥ ಆತ್ಮದಿಂದ ಬರ್ತಾನೆ.
But in many homes, what do we see?
ಅನೇಕ ಕುಟುಂಬಗಳಲ್ಲಿ ನಾವೇನು ನೋಡ್ತೇವೆ,
The husband doesn't read the Word of God. He doesn't even know what it means to submit to Christ.
ಗಂಡನು ದೇವರ ವಾಕ್ಯವನ್ನು ಓದೋದಿಲ್ಲ, ಅದಕ್ಕೆ ಅವನಿಗೆ ಅರ್ಥ ಆಗೋದಿಲ್ಲ ಕ್ರಿಸ್ತನಿಗೆ ಅಧೀನನಾಗುವುದು ಏನು ಅಂತ.
The wife is always rebelling against the husband.
ಹೆಂಡತಿ ಯಾವಾಗಲೂ ತನ್ನ ಗಂಡನಿಗೆ ತಿರುಗಿ ಬೀಳ್ತಿರ್ತಾಳೆ,
And then children are rebelling against the parents.
ಮಕ್ಕಳು ತಂದೆ ತಾಯಿಗೆ ತಿರುಗಿ ಬೀಳ್ತಿರ್ತಾರೆ.
Rebellion, rebellion, rebellion.
ತಿರುಗಿ ಬೀಳುವಿಕೆ, ತಿರುಗಿ ಬೀಳುವಿಕೆ, ತಿರುಗಿ ಬೀಳುವಿಕೆ.
Who is the Lord of that house?
ಯಾರು ಆ ಮನೆಯಲ್ಲಿ ಕರ್ತರಾಗಿರ್ತಾರೆ?
Satan.
ಸೈತಾನನು.
And then you say, oh, Brother Zac, why there's so much confusion in our house?
ನಂತರ ನೀವು ಹೇಳ್ತೀರಿ, ಸಹೋದರ ಝಾಕರ್ ಅವರೇ, ಯಾಕೆ ನಮ್ಮ ಮನೆಯಲ್ಲಿ ಗೊಂದಲ ಇದೆ ಅಂತ, ಯಾಕೆ ನಮ್ಮ ಮನೆಯಲ್ಲಿ ಅನಾರೋಗ್ಯ ಕಾಯಿಲೆ ಇದೆ ಅಂತ ಹೇಳ್ತಾರೆ, ಯಾಕೆ ಹಣಕಾಸಿನ ತೊಂದರೆ ಕಷ್ಟ ಇದೆ ಅಂತ ಹೇಳ್ತಾರೆ.
Why there's so much sickness and disease? Why is there so much financial difficulty? I say, who's running your house?
ಯಾರು ನಿಮ್ಮ ಮನೆಯನ್ನು ನಡೆಸ್ತಿದ್ದಾರೆ ಹಾಗಾದರೆ?
Is it Jesus Christ or the devil?
ಯೇಸು ಕ್ರಿಸ್ತನ ಅಥವಾ ದೆವ್ವವ?
And you can say you're a member of the some particular church.
ನೀವು ಹೇಳಬಹುದು, ನಾನು ಒಂದು ಪ್ರತ್ಯೇಕ ಸಭೆಯ ಸದಸ್ಯ ಅಂತ.
But you come with that type of atmosphere in your home and come to the church,
ನೀವು ನಿಮ್ಮ ಮನೆಯ ಅಂತಹ ವಾತಾವರಣದಿಂದ ಸಭೆಗೆ ಬರ್ತೀರಿ.
you know what you'll do?
ನೀವೇನು ಮಾಡ್ತೀರಿ ಗೊತ್ತಾ?
You'll come to the church and rebel against the elders in the church
ನೀವು ಸಭೆಗೆ ಬಂದು ಸಭಾ ಹಿರಿಯರ ವಿರುದ್ಧವಾಗಿ ತಿರುಗಿ ಬೀಳ್ತೀರಿ, ಯಾಕಂದರೆ ನೀವು ನಾಯಕರಾಗಬೇಕು ಎನ್ನುವ ಉದ್ದೇಶದಿಂದ.
because you want to be the leader. Satan wanted to be the leader. That's why he got thrown out.
ಸೈತಾನನು ನಾಯಕನಾಗಬೇಕು ಎಂದು ಬಯಕೆ ಉಳ್ಳವನಾಗಿದ್ದನು, ಅದಕ್ಕಾಗಿ ಆತನು ದೊಬ್ಬಲ್ಪಟ್ಟನು.
Jesus didn't come to earth to be a leader.
ಯೇಸುಸ್ವಾಮಿ ಭೂಲೋಕಕ್ಕೆ ನಾಯಕನಾಗುವ ಉದ್ದೇಶದಿಂದ ಬರಲಿಲ್ಲ, ಆತನು ದಾಸನಾಗಿ ಬಂದನು.
He came to be a servant. That's the only type of person who can be an example.
ಆ ರೀತಿಯ ವ್ಯಕ್ತಿ ಮಾತ್ರ ಮಾದರಿಯುಳ್ಳ ವ್ಯಕ್ತಿ ಆಗ್ತಾನೆ.
So we must remember this.
ನಾವಿದನ್ನೆಲ್ಲ ನೆನ್ಪಿಡಬೇಕು.
Wise woman builds her house?
ಜ್ಞಾನವುಳ್ಳಂಥ ಸ್ತ್ರೀಯು ಮನೆಯನ್ನು ಕಟ್ಟುತ್ತಾಳೆ
By submission.
ಅಧೀನತೆಯಿಂದ.
And so then there's unity in the house.
ಆಗ ಮನೆಯಲ್ಲಿ ಐಕ್ಯತೆಯು ನೆಲೆಗೊಳ್ಳುತ್ತದೆ.
Husband and wife, parents and children.
ಗಂಡ ಮತ್ತು ಹೆಂಡತಿ, ಪೋಷಕರು ಮತ್ತು ಮಕ್ಕಳು, ಐಕ್ಯತೆ.
Unity. The important thing about a house is not how big it is.
ಕುಟುಂಬದ ಮುಖ್ಯ ಸಂಗತಿಯು ಅದು ಎಷ್ಟು ದೊಡ್ಡದಿದೆ ಎಂಬುದರ ಮೇಲಲ್ಲ, ಒಂದು ಕೋಣೆ ಅಥವಾ ಐದು ಕೋಣೆ ಅನ್ನುವುದಲ್ಲ.
Not one bedroom or five bedrooms. I think Jesus lived in a house with maybe only one bedroom.
ಯೇಸುಸ್ವಾಮಿ ಕೇವಲ ಒಂದು ಕೋಣೆ ಇರುವಂಥ ಮನೆಯಲ್ಲಿ ವಾಸಿಸಿದರು.
Because he's, Jesus, Joseph was a poor carpenter.
ಯಾಕಂದರೆ ಯೋಸೇಫನು ಬಡ ಬಡಗಿಯಾಗಿದ್ದನು.
And Jesus had four younger brothers and two sisters.
ಯೇಸುವಿಗೆ ನಾಲ್ಕು ಕಿರಿಯ ಸಹೋದರರು ಮತ್ತು ಇಬ್ಬರು ಸಹೋದರಿಯರಿದ್ದರು.
I think they all slept in the sitting room.
ಅವರೆಲ್ಲರೂ ಕುಳಿತುಕೊಳ್ಳುವಂಥ ಕೋಣೆಯಲ್ಲಿ ಮಲಗ್ತಿದ್ರು ಅನ್ಸತ್ತೆ.
They were a poor family.
ಅವರೆಲ್ಲ ಬಡ ಕುಟುಂಬವಾಗಿದ್ದರು.
And God was there.
ದೇವರು ಅಲ್ಲಿದ್ದರು.
That's the most important thing.
ಅದು ಬಹಳ ಪ್ರಮುಖವಾದ ಸಂಗತಿ.
There's a spirit of God and unity in your home.
ನಿಮ್ಮ ಕುಟುಂಬದಲ್ಲಿ ದೇವರ ಆತ್ಮ ಮತ್ತು ಐಕ್ಯತೆ ಇದ್ದರೆ,
And then when you come to the church,
ನೀವು ಅದರಿಂದ ಸಭೆಗೆ ಬಂದಾಗ
that spirit that you had in your home for seven days, you bring it to the church on Sunday.
ಆ ಏಳು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಯಾವ ಆತ್ಮವನ್ನು ಹೊಂದಿರ್ತಿರಲ್ಲ, ಅದೇ ಆತ್ಮವನ್ನು ಭಾನುವಾರ ಸಭೆಗೆ ತರ್ತೀರಿ.
And it fills the church.
ಅದು ಸಭೆಯನ್ನು ತುಂಬಿಸುತ್ತದೆ.
Haven't you sometimes some of these ladies who put a lot of perfume on their body?
ಕೆಲವು ಸ್ತ್ರೀಯರು ತಮ್ಮ ದೇಹಕ್ಕೆ ಪರ್ಫ್ಯೂಮ್ ಅನ್ನುವಂಥದ್ದನ್ನು ಹಾಕ್ತಾರೆ, ಗೊತ್ತಲ್ವಾ?
You know, even if they're walking twenty feet away, you smell it. Hey,
ನೀವೊಂದು ಇಪ್ಪತ್ತು ಅಡಿ ದೂರ ಇದ್ರೂ ಕೂಡ ಗೊತ್ತಾಗ್ಬಿಡತ್ತೆ ಅದ್ರ ವಾಸನೆ ನಿಮಗೆ.
we must have something like that in our spirit.
ನಾವು ಆ ರೀತಿಯಾಗಿ ನಮ್ಮ ಆತ್ಮದಲ್ಲಿ ಹೊಂದಿಕೊಂಡಿರಬೇಕು.
Spirit of love and submission and purity.
ಪ್ರೀತಿಯ, ಶುದ್ಧತ್ವದ ಮತ್ತು ಅಧೀನತೆಯ ಆತ್ಮ.
That when we come into a church, we bring that spirit, just that, just like that lady brings a perfume.
ಆ ಸ್ತ್ರೀಯು ಹೇಗೆ ಸುಗಂಧ ದ್ರವ್ಯದ ವಾಸನೆಯನ್ನು ತರುತ್ತಾಳಲ್ಲ, ನಾವು ಸಭೆಗೆ ಬರುವಾಗ ಅದೇ ರೀತಿ ಆತ್ಮವನ್ನು ತರುತ್ತೇವೆ.
Imagine in a church if fifty people come to the church with this spirit.
ಕಲ್ಪಿಸ್ಕೊಳ್ರಿ, ಸಭೆಯಲ್ಲಿ ಐವತ್ತು ಜನರು ಈ ರೀತಿ ಆತ್ಮವನ್ನು ತೆಗೆದುಕೊಂಡು ಬಂದರೆ
What a powerful church that'll be.
ಎಂತಹ ಬಲಶಾಲಿಯಾದಂಥ ಸಭೆ ಅದು.
God will be so happy with that church.
ದೇವರು ಅಂತಹ ಸಭೆಯೊಟ್ಟಿಗೆ ಬಹಳ ಸಂತೋಷ ಪಡ್ತಾರೆ.
He will live there forever.
ಅಲ್ಲಿ ಯಾವಾಗಲೂ ಅವರು ನೆಲೆಸುತ್ತಾರೆ.
It says in Psalm,
ಕೀರ್ತನೆಗಳಲ್ಲಿ ಹೇಳುತ್ತೆ,
Psalm one hundred thirty-three,
ನೂರ ಮೂವತ್ತ್ಮೂರನೇ ಅಧ್ಯಾಯ
Psalm one thirty-three,
ಕೀರ್ತನೆಗಳು ನೂರ ಮೂವತ್ತ್ಮೂರು
it says how good and how pleasant it is for brothers to dwell together in unity.
ಒಂದನೇ ವಚನ, ಇಗೋ ಸಹೋದರರು ಐಕ್ಯತೆಯಾಗಿ ವಾಸ ಮಾಡುವುದು ಎಷ್ಟೋ ಒಳ್ಳೆಯದು ಮತ್ತು ಎಷ್ಟೋ ರಮ್ಯವಾದದ್ದು ಎಂಬುದಾಗಿ.
Lord commanded the blessing, eternal life.
ಮೂರನೇ ವಚನ, ಕರ್ತನು ಆಶೀರ್ವಾದವನ್ನು ಮತ್ತು ನಿತ್ಯ ಜೀವವನ್ನು ಆಜ್ಞಾಪಿಸಿದ್ದಾನೆ ಎಂಬುದಾಗಿ ಇಲ್ಲಿ ಹೇಳುತ್ತೆ.
There,
ಅಲ್ಲಿ
the Lord's blessing. I want the Lord's blessing in my home.
ಕರ್ತನ ಆಶೀರ್ವಾದವಿರುತ್ತೆ. ನನಗೆ ಕರ್ತನ ಆಶೀರ್ವಾದ ಬೇಕು ನನ್ನ ಮನೆಯಲ್ಲಿ.
I must live in unity with my wife or your husband.
ನಾನು ನನ್ನ ಹೆಂಡತಿಯೊಟ್ಟಿಗೆ ಮತ್ತು ಗಂಡನೊಟ್ಟಿಗೆ ಐಕ್ಯತೆಯಿಂದ ಇರಬೇಕು.
I must seek to make my children one with me.
ಮಕ್ಕಳು ನನ್ನೊಟ್ಟಿಗೆ ಒಂದಾಗಿ ಇರುವಂಥದ್ದನ್ನು ಹುಡುಕಬೇಕು.
Then there's blessing.
ಆಗ ಅಲ್ಲಿ ಆಶೀರ್ವಾದವಿರುತ್ತದೆ.
You want to see the opposite of that?
ಇದರ ತದ್ವಿರುದ್ಧವನ್ನು ನೀವು ನೋಡಬೇಕಾ?
We saw in Proverbs fourteen,
ನಾವು ಜ್ಞಾನೋಕ್ತಿಗಳು ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನ ಕಡೆ ಭಾಗ,
verse one, the last part. The foolish woman tears down her house with her hands.
ಬುದ್ಧಿಹೀನಳು ತನ್ನ ಕೈಗಳಿಂದಲೇ ಅದನ್ನು ಕಿತ್ತು ಹಾಕುತ್ತಾಳೆ.
Just like a wise woman builds her house,
ಅದು ಜ್ಞಾನವುಳ್ಳಂಥ ಸ್ತ್ರೀಯು ತನ್ನ ಮನೆಯನ್ನು ಕಟ್ಟುವ ಪ್ರಕಾರ.
foolish woman with a rebellious spirit
ಬುದ್ಧಿಹೀನ ಸ್ತ್ರೀಯು ತನ್ನ ತಿರುಗಿ ಬೀಳುವಂಥ ಆತ್ಮದಿಂದ ಆಕೆಯ ಮನೆಯನ್ನು ನಾಶಗೊಳಿಸುತ್ತಾಳೆ.
destroys her house. You know how sometimes
ನಿಮಗೆ ಗೊತ್ತಾ, ಕೆಲವೊಮ್ಮೆ
if, uh, the mother gets chicken pox, the children get chicken pox.
ತಾಯಿಗೆ ಚಿಕನ್ ಪಾಕ್ಸ್ ಅಂದರೆ ಸಿಡುಬು ರೋಗ ಬರುವಾಗ ಮಕ್ಕಳಿಗೂ ಕೂಡ ಅದೇ ಕಾಯಿಲೆ ಬರುತ್ತೆ.
The mother gets the flu, the children get the flu.
ತಾಯಿಗೆ ಜ್ವರ ಬಂದರೆ ಮಕ್ಕಳಿಗೂ ಕೆಲವೊಮ್ಮೆ ಜ್ವರ ಬರುತ್ತೆ.
The mother has a spirit of rebellion, the children have the spirit of rebellion.
ಅದೇ ಥರ ತಾಯಿಗೆ ತಿರುಗಿ ಬೀಳುವಂಥ ಆತ್ಮ ಇದ್ದರೆ ಮಕ್ಕಳಿಗೂ ಅದೇ ಬಂದ್ಬಿಡತ್ತೆ.
And the children become rebellious,
ಮಕ್ಕಳು ತಿರುಗಿ ಬೀಳುವಂಥ ಆತ್ಮವನ್ನು ಹೊಂದ್ಕೊಂಡ್ರೆ
and the whole house is torn down.
ಇಡೀ ಮನೆಯು ಕಿತ್ತು ಹಾಕಲ್ಪಡುತ್ತದೆ.